ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಮಕ್ಳಿಗೆ ಬಟ್ಟೆ ತೊಗೊಂಬಂದಿದ್ದೀರಲ್ಲ, ಅದನ್ನು ಸಹಿತ ಯೂಟ್ಯೂಬಲ್ಲಿ ಮಾಡಿ ಹಾಕಿ ಸಿಸ್ಟರ್, ನಾವು ತೊಗೊಳ್ಬೇಕು, ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡಿಲ್ಲ, ನೀವೇ ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ಎಲ್ಲ ಹೇಳಿ ಅಂತ ಹೇಳ್ತಾ ಇದ್ರಿ. ಅದಕ್ಕೋಸ್ಕರ ನಿಮಗೋಸ್ಕರ ಒಂದು ಒಳ್ಳೆ ಆಫರಲ್ಲಿ ತಂದಿದ್ದೀನಿ ಫ್ರೆಂಡ್ಸ್. ಯಾರು ನನ್ನ ಒಂದು ಯೂಟ್ಯೂಬ್ ನೋಡಿ ನೀವು ಮೆಸೇಜ್ ಮಾಡ್ತೀರಾ, ಯೂಟ್ಯೂಬ್ ಅಂತ ಮೆಸೇಜ್ ಮಾಡಿದರೆ ಸಾಕು, ಅವ್ರಿಗೆ ಒಂದು ಒಳ್ಳೆ ಆಫರಲ್ಲಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದು ಕಾಂಬೋ ಸೆಟ್ಟಲ್ಲಿ ಸಿಗುತ್ತೆ. ಗರ್ಲ್ ಬೇಬಿನೂ ಹಾಕೋಬೋದು, ಬಾಯ್ ಬೇಬಿನೂ ಸಹಿತ ಹಾಕೋಬೋದು. ಫಸ್ಟಿಗೆ ನಾನು ನ್ಯೂ ಬಾರ್ನ್ ಬೇಬಿಯಿಂದ 5 ಮಂತ್ ಬೇಬಿವರೆಗೂ ಏನೆಲ್ಲ ಸಿಗುತ್ತೆ ಅಂತ ಹೇಳ್ತೀನಿ, ಮತ್ತು ವಿತ್ ರೇಟ್ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಫ್ರೀ ಶಿಪ್ಪಿಂಗಲ್ಲಿ ಸಿಗುತ್ತೆ, ಯಾರು ಸಹಿತ ಕೊಡೋದಿಲ್ಲ. ನೀವು ಎಲ್ಲೇ ಮೀಶೋದಲ್ಲಿ ಪರ್ಚೇಸ್ ಮಾಡಿದರೆ ಸಹಿತ ಇಂಥ ಆಫರ್ ಯಾರೂ ಬಿಟ್ಟಿಲ್ಲ. ನಾನು ಮಾತ್ರ ನನಗೆ ಜಾಸ್ತಿ ಅಮೌಂಟ್ ಬರ್ದಿರೋ ಪರವಾಗಿಲ್ಲ, ಕಾಂಬೋ ಸೆಟ್ಟಲ್ಲಿ ನಮ್ಮ ಯೂಟ್ಯೂಬರ್ಸ್ಗೋಸ್ಕರ ಅಂತಲೇ ಪ್ರೀತಿಯಿಂದ ಖುಷಿಯಿಂದ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬೇಗ ಯಾರು ಬೈ ಮಾಡ್ತೀರಾ ಅವ್ರಿಗೆ ಈ ಒಂದು ಪ್ರಾಡಕ್ಟ್ ಹೋಗುತ್ತೆ. ಮತ್ತು ಕಲರ್ ವೈಸ್ ಹೇಳ್ಬೇಕಂದ್ರೆ ಮೂರು ಮೂರು ಕಲರೇ ಸಿಗೋದು, ಕಂಪನಿಯಿಂದಲೇ ಮೂರು ಕಲರ್ ವೈಸು ಅವ್ರು ಕೊಟ್ಟಿರ್ತಾರೆ ಫ್ರೆಂಡ್ಸ್. ನಿಮ್ಗೆ ಯಾವ ಕಲರ್ ಬೇಕೋ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಓಕೆ, ಬನ್ನಿ, ಫಸ್ಟು ನ್ಯೂ ಬಾರ್ನ್ ಬೇಬಿಯಿಂದ ತೋರಿಸ್ಬಿಡ್ತೀನಿ, ಆಮೇಲೆ ನಾನು ಎಷ್ಟು ವರ್ಷ ಇದೆ ಏನು ಎತ್ತ ಅಂತ ಎಲ್ಲ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಪ್ಯೂರ್ ಕಾಟನ್ ಅಂತಂದರೆ ತುಂಬ ಆರ್ಗ್ಯಾನಿಕ್ ಆಗಿ ಮಾಡಿರುವಂಥ ಇದು ಕ್ಲೋತು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ನಿಮಗೆ ಹೇಗೆ ನಿಮಗೆ ಮಾಲ್ಗಳಲ್ಲೆಲ್ಲ ಸಿಗುತ್ತೆ ನೋಡಿ, ಅಂಥದ್ದೇ ಬಟ್ಟೆ ಸಿಗುತ್ತೆ. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇದು 5 ಮಂತ್ ಬೇಬಿವರೆಗೂ ಹಾಕ್ಬೋದು. ಫಸ್ಟ್ ಒಂದು ನಾನು ಇದು combo set ಆಗಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಎರಡು ಸೆಟ್ ಬೈ ಮಾಡ್ಬೋದು ನೀವು ನೋಡಿ, combo set ಆಗಿರುತ್ತೆ. ಕಲರ್ ವೈಸ್ ಹೇಳಬೇಕು ಅಂದರೆ ತುಂಬ ಲೈಟ್ ಕಲರಲ್ಲೇ, ಆಲ್ಮೋಸ್ಟ್ ನ್ಯೂ ಬಾರ್ನ್ ಬೇಬಿಗೆ ಲೈಟ್ ಕಲರ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣ್ತವೆ ಅಂತ ನಾನು. ಇದು ಒಂದು ಸೆಟ್ಟು, ಇದಕ್ಕೆ ವಿತ್ ಚಡ್ಡಿನೂ ಸಹಿತ ಬರುತ್ತೆ. ಈ ರೀತಿಯಾಗಿ ಚಡ್ಡಿ ಬರುತ್ತೆ, ಚಡ್ಡಿ ಸ್ಟ್ರೆಚಬಲ್ ಇರುತ್ತೆ ಫ್ರೆಂಡ್ಸ್. ಆ ಕ್ಯೂಟ್ ಕ್ಯೂಟಾಗಿ ಮಕ್ಕಳು ಕಾಣ್ತಾರೆ. ಇದು ಗರ್ಲ್ ಬೇಬಿಗಾರ ಹಾಕ್ಬೋದು, ಬಾಯ್ ಬೇಬಿಗಾರ ಹಾಕ್ಬೋದು. ಇದು ಒಂದು ಪೇರು, ಮತ್ತು ಇನ್ನೊಂದು ಪೇರು ನಿಮಗೆ ಫ್ರೀಯಾಗಿ ಸಿಗುತ್ತೆ. ಟೂ ಪೇರ್ ಸಿಗುತ್ತೆ ಫ್ರೆಂಡ್ಸ್. ಇದು ಕಾಂಬೋ ಆಫರ್ ಅಂತ, ಇದು ಕಾಂಬೋ ಸೆಟ್ ಆಗಿ ನಿಮಗೆ ಸಿಗುತ್ತೆ. ಮಕ್ಳಿಗೆ ಹಾಕಿರಂತೂ ತುಂಬ ಚೆನ್ನಾಗಿ ಕಾಣ್ತಾರೆ. ನೀವು ಸೆಕೆ ಆದಾಗ ಮಕ್ಕಳಿಗೆ ಹಾಫ್ ಶರ್ಟ್ ಹಾಕ್ಬೋದು, ಚಳಿ ಆ ಥರ ಏನಾದ್ರು ಆದಾಗ ಫುಲ್ ಕಾಟನಲ್ಲಿ ನೀವು ಫುಲ್ ಶೀಟಲ್ಲಿ ಫುಲ್ ಕಾಟನಲ್ಲಿ ಫುಲ್ ಟೀ ಶರ್ಟ್ ಎಲ್ಲ ಹಾಕ್ಬೋದು. ಇದು ಅಷ್ಟೇ ಸ್ಟ್ರೆಚಬಲ್ ಇದೆ. ನೀವು ಕ್ಲಾತ್ ನೋಡ್ತಿರ್ಬೋದು, ಆಲ್ರೆಡಿ ಇದು ನಾನು ರೀಸ್ಟಾಕ್ ಮಾಡಿಸಿರೋದು. ಮುಂಚೆ ಒಂದ್ಸರಿ ತಂದು ಬೇಗ ಖಾಲಿಯಾಗಿ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ, ನಮ್ಮ ಯೂಟ್ಯೂಬರ್ಸ್ಗೋಸ್ಕರ ಸಿಗಲಿ ಅಂತ. ಇವತ್ತು ನಾನು ತುಂಬ ಆಫರಲ್ಲಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಏನು ಅಂತ ಇವಾಗ ಹೇಳ್ತಾ ಇದ್ದೀನಿ, ನೋಡ್ಕೊಂಡ್ರಿ ಅಲ್ವಾ? ಫುಲ್ಲು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ವಿತ್ ಪ್ರಿಂಟೆಡ್ ಅಷ್ಟೇ ತುಂಬ ಚೆನ್ನಾಗಿದೆ. ಪ್ರಿಂಟೆಡ್ ನೋಡಿ, ಪ್ರಿಂಟೆಡ್ ಅಷ್ಟೇ ಚೆನ್ನಾಗಿದೆ. ಕಾಟನ್ ವೈಸ್ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು ಬಟನ್ಸಲ್ಲಿ ಸಿಗುತ್ತೆ. 0 ಮಂತಿಂದ 5 ಮಂತ್ ಬೇಬಿವರೆಗೂ ಹಾಕ್ಬೋದು. ಇದು ಟೂ ಪೇರ್ಗೆ ಟೂ ಕಾಂಬೋ ಸೆಟ್ಟಿಗೆ ನಿಮಗೆ ಜಸ್ಟು 330 ರುಪೀಸ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಬೇರೆ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀನಿ. ನೀವು 330 ರುಪೀಸ್ಗೆ ಅದು ತೊಗೊಂಡ್ರೆ ಸಾಕು, ಫ್ರೀ ಶಿಪ್ಪಿಂಗು ಆಲ್ ಓವರ್ ಕರ್ನಾಟಕ ಎಲ್ಲೇ ಬುಕ್ ಮಾಡಿ ಫ್ರೀ ಶಿಪ್ಪಿಂಗ್ ಸಿಗುತ್ತೆ. ಆದರೆ ಇನ್ಸ್ಟಾಗ್ರಾಮರ್ಗೆಲ್ಲ ಯಾರೆಲ್ಲ ಯುಟ್ಯೂಬ್ ನೋಡ್ಕೊಂಡು ಯುಟ್ಯೂಬ್ ಅಂತ ಕಮೆಂಟ್ ಮಾಡ್ತೀರ ನೋಡಿ, ನಾನು ಈ ಒಂದು 330 ರುಪೀಸ್ಗೆ ಟೂ ಪೇರ್ ಒಂದು ವಿತ್ ಚಡ್ಡಿ ಸಹಿತ ಸಿಗುತ್ತೆ.
Two pair combo set ಈ ಒಂದು ಡ್ರೆಸ್ ಬಂದುಬಿಡುತ್ತೆ. 330 ರೂಪಾಯಿ ಕೊಟ್ಟರೆ ನಿಮ್ಮ ಫುಲ್ ಅಡ್ರೆಸ್ಸನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಅದಕ್ಕೆ ಮೆಸೇಜ್ ಮಾಡಿ. ನಾನೇ ಎಲ್ಲದೂ ಸಹಿತ ಮೇಂಟೈನ್ ಮಾಡ್ತಾ ಇದ್ದೀನಿ. ನಾನೇ ಮೆಸೇಜ್ ಮಾಡೋದು. ನಿಮ್ಗೆ ಏನಾದ್ರು ಬೇಕು ಅಂತ ಅಂದರೆ ಮಾತ್ರ ಕಾಲ್ ಮಾಡಿ, ಇಲ್ಲ ಅಂತ ಅಂದರೆ ವಾಟ್ಸಪ್ ಮಾಡ್ಬೋದು ಫ್ರೆಂಡ್ಸ್. ದಯವಿಟ್ಟು ಬೇರೆದಕ್ಕೆಲ್ಲ ಕಾಲ್ ಮಾಡೋದಕ್ಕೆ ಹೋಗ್ಬೇಡಿ, ತುಂಬ ಬ್ಯುಸಿಯಲ್ಲಿದ್ದೀನಿ. ಹಾಗಾಗಿ ಬೇಬಿ ಪಿಂಕಲ್ಲಿದೆ, ತುಂಬ ಚೆನ್ನಾಗಿದೆ. ಲೈಟ್ ಪರ್ಪಲ್ ಕಲರ್, ಆಲ್ಮೋಸ್ಟ್ ಮಕ್ಕಳಿಗೆಲ್ಲ ಲೈಟ್ ಕಲರ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣ್ತಾರೆ. ನೀವು ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ ಫ್ರೆಂಡ್ಸ್. ಅದು ಫೋಟೋ ಕಳಿಸಿ, ಇದು ಫೋಟೋ ಕಳಿಸಿ ಅಂತ ಹೇಳೋದಕ್ಕೆ ಹೋಗ್ಬೇಡಿ. ದಯವಿಟ್ಟು ಈ ರೀತಿಯಾಗಿ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಇದು ಅಷ್ಟೇ combo set ಆಗಿರುತ್ತೆ. ಇವಾಗ ತೋರಿಸಿದ್ದಲ್ವಾ, ಜಸ್ಟ್ ನಿಮಗೆ 330 ರುಪೀಸ್ಗೆ ಕೊಡ್ತಾ ಇದ್ದೀನಿ. ಅದು ನಮ್ಮ ಯೂಟ್ಯೂಬರ್ಸಿಗೆ ಮಾತ್ರ. ಇವಾಗ ಬನ್ನಿ ಫ್ರೆಂಡ್ಸ್, ಇನ್ನು 2 ಬಾಕ್ಸ್ ಇದೆ ನೋಡ್ತಿರ್ಬೋದು. ಒಂದು ಬಾಕ್ಸು, 2 ಬಾಕ್ಸು, ಒಂದು ಮೂರು ಮೂರು ಬಾಕ್ಸ್ ತೊಗೊಂಬಂದಿದೆ. ಇದು ಬಂದು ಎಸ್ ಸೈಜ್ ಬರುತ್ತೆ ಫ್ರೆಂಡ್ಸ್. ಇದಂತೂ ತುಂಬ ಅಂದರೆ ತುಂಬ ಜನ ಬೈ ಮಾಡ್ತಾ ಇದ್ದಾರೆ. 1 ವರ್ಷ ಮಕ್ಕಳಿಂದ 2 ವರ್ಷ ಮಕ್ಕಳಿವರೆಗೂ ಆಗುತ್ತೆ. ನೀವು 9 ವರ್ಷ, ನೀವು ನಿಮ್ಮ ಮಕ್ಕಳು 9 ತಿಂಗಳು, 7 ತಿಂಗಳು, 8 ತಿಂಗಳು ಇದ್ದಾರೆ ಅಂತಂದರೆ ಅದು ಸಹಿತ ಎಸ್ ಸೈಜ್ ಆಗುತ್ತೆ. ಒಂದು ಸೆಟ್ ತೋರಿಸ್ಬಿಡ್ತೀನಿ ಎಷ್ಟು ಚೆನ್ನಾಗಿದೆ ಅಂತಂದರೆ. ಇದು ದೊಡ್ಡ ಸೈಜ್ ಆಗ್ತಾ ಆಗ್ತಾ ರೇಟೆಲ್ಲ ಜಾಸ್ತಿ ಆಗುತ್ತೆ. ನನಗೂ ರೇಟ್ ಕೊಟ್ಟಿದ್ದಾರೆ, ನಾನು ಸಹಿತ ಬೈ ಮಾಡ್ಬೇಕಾದ್ರೆ ರೇಟೆಲ್ಲ ಜಾಸ್ತಿ ಹಾಕಿದ್ದಾರೆ. ಆದರೆ ನನ್ನ ಯೂಟ್ಯೂಬರ್ಸ್ಗೋಸ್ಕರ ನಾನು ಫ್ರೀಯಾಗಿ ನಾನು ಜಸ್ಟ್ 330 ರುಪೀಸ್ ಕೊಟ್ಟರೆ ನಿಮಗೆ combo set ಸಿಗುತ್ತೆ. ಇದು ಒಂದು ಸ್ವಲ್ಪ ಆರೆಂಜ್ ಕಲರ್, ರೆಡ್ ಕಲರ್ ಎರಡು ಸಹಿತ ಮಿಕ್ಸ್ ಆಗಿದೆ. ತುಂಬ ಅಂದರೆ ತುಂಬ ಜನ ಇದೊಂದು ಬೈ ಮಾಡ್ತಾರೆ. ಈ ಕಾಟನ್ನಲ್ಲಿರುವಂಥ ಬಟ್ಟೆನ ಬೈ ಮಾಡ್ತಾರೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂತಂದರೆ ಹತ್ರದಿಂದ ತೋರಿಸ್ಬಿಡ್ತೀನಿ. ಟಿ ಶರ್ಟ್ ವಿತ್ ಚಡ್ಡಿನೂ ಸಹಿತ ಸಿಗುತ್ತೆ ನಿಮಗೆ ನೋಡಿ. ಫೋಟೋ ಹೊಡ್ಕೊಂಬಿಡಿ ಫ್ರೆಂಡ್ಸ್. ಮತ್ತು ನಾನು ಮತ್ತೆ ಫೋಟೋ ಕಳಿಸಿ ಅದು ಇದು ಅಂತ ಹೇಳೋದಕ್ಕೆ ಹೋಗ್ಬಿಡಿ. ಟಿ ಶರ್ಟ್ ವಿತ್ ಚಡ್ಡಿ, ಫುಲ್ ಟಿ ಶರ್ಟು, ಇದು ಹಾಫ್ ಟಿ ಶರ್ಟು. ಇದು ಅಷ್ಟೇ ನಿಮಗೆ combo ಸೆಟ್ಟಾಗಿ ಜಸ್ಟ್ 330 ರುಪೀಸ್ಗೆ ಕೊಡ್ತಾ ಇದ್ದೀನಿ. ಇದು ಹಾಫ್ ಟಿ ಶರ್ಟ್ ವಿತ್ ಚಡ್ಡಿನೂ ಅಷ್ಟೇ ತುಂಬ ಕಂಫರ್ಟಬಲ್ ಆಗಿರ್ತಾರೆ, ಸಾಫ್ಟಾಗಿದೆ. ನನ್ನ ರಿವ್ಯೂ ನೋಡ್ತಿರ್ಬೋದು, ಡೈಲಿ ಇನ್ಸ್ಟಾಗ್ರಾಮ್ ಸ್ಟೋರಿಲಿ ರಿವ್ಯೂ ಹಾಕಿರ್ತೀನಿ. ತುಂಬ ಚೆನ್ನಾಗಿ ಪರ್ಚೇಸ್ ಮಾಡಿರೋ, ಮತ್ತೆ ಮತ್ತೆ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಸಪೋರ್ಟ್ ಮಾಡ್ಕೊಂಬಂದಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಅವರೆಲ್ರಿಗೂ ಮತ್ತೊಮ್ಮೆ thanks ಅಂತ ಹೇಳ್ತೀನಿ. ಇಷ್ಟು ಸಪೋರ್ಟ್ ಮಾಡ್ತಿರೋದಕ್ಕೆ ನಾನೇ ಒಂಥರ ಖುಷಿಯಾಗಿದ್ದೀನಿ ಫ್ರೆಂಡ್ಸ್. ಇಂಥ ಕಷ್ಟದಲ್ಲೂ ಸಹಿತ ಸಪೋರ್ಟ್ ಮಾಡ್ತಾರಲ್ಲ ಅಂತ. ಇದು ಅಷ್ಟೇ 2 ಶರ್ಟು ವಿತ್ 2 ಚಡ್ಡಿಗೂ ಸಹಿತ ನಿಮಗೆ combo ಸೆಟ್ಟಾಗಿ 2 ಪೇರ್ ಸಿಗ್ತಾ ಇದೆ. ಜಸ್ಟ್ 330 ರುಪೀಸ್ಗೆ ಸಿಗ್ತಾ ಇದೆ. ನನ್ನ ಇವ್ರಿಗೆ ಮಾತ್ರ, ಯಾರಿಗೆ ಅಂತಂದರೆ ಯೂಟ್ಯೂಬರ್ಸ್ ಮಾತ್ರ. ಇದು ಗ್ರೀನ್ ಕಲರ್ ಒಂದಿದೆ, ಎಸ್ ಸೈಜ್ ತೋರ್ತಾ ಇದ್ದು ಫ್ರೆಂಡ್ಸ್. ಗ್ರೀನ್ ಕಲರ್ ಇದೆ ಮತ್ತು ಬ್ಲೂ ಕಲರ್ ಇದೆ, ಮೂರೇ colour, red colour, green colour, blue colour. Screenshot ಹೊಡೆದು ಕಳಿಸಿ, ಯಾವ್ದು ಬೇಕೋ ಅದು ನಾನು ಕಳಿಸ್ತೀನಿ ನಿಮಗೆ. ಕ್ವಾಲಿಟಿ ಚಿಂತೆ ಮಾಡೋದಕ್ಕೆ ಹೋಗ್ಬೇಡಿ, ಒಂದ್ಸರಿ ಬೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಎಲ್ ಸೈಜಲ್ಲಿ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಸೇಮ್ ಅದೇ ಪ್ರಿಂಟಲ್ಲಿ ಬರುತ್ತೆ, ಆದರೆ ಎಲ್ ಸೈಜಲ್ಲಿದ್ದು ಎನ್ ಸೈಜಲ್ಲೂ ಸಹಿತ ತೋರ್ತೀನಿ. Green colour, blue colour, ಮತ್ತು ರೆಡ್ ಕಲರ್ ಮತ್ತು ಗ್ರೀನ್ ಕಲರ್. ಇದೇ ರೀತಿ ನಮಗೆ ಪ್ಯಾಕಿಂಗ್ ಎಲ್ಲ ಸಿಗ್ತಾ ಇರುತ್ತೆ. ನಿಮಗೂ ಅಷ್ಟೇ ತುಂಬ ಚೆನ್ನಾಗಿ ಕೊರಿಯರ್ ಮಾಡಿ ಕಳಿಸ್ತೀನಿ. ನನ್ನ ಇಷ್ಟಪಡೋರು ಒಂದ್ಸರಿ ಬೈ ಮಾಡಿ ನೋಡಿ ಫ್ರೆಂಡ್ಸ್. ಆ ಕ್ಲಾತ್ಸ್ ಬಗ್ಗೆ ಹೇಳೋದೇ ಬೇಡ, ತುಂಬ ಅಂದರೆ ತುಂಬ ಅಲ್ಟಿಮೇಟ್ ಆಗಿದೆ. ತುಂಬ ಆರ್ಗ್ಯಾನಿಕ್ ಆಗಿ ಮಾಡಿರುವಂಥ ಬಟ್ಟೆ ಇದು. ಬೇಬೀಸ್ಗೆ ಅಂತಲೇ ಮಾಡಿರೋದು. ಹಾಗಾಗಿ ನನಗೆ ಸ್ವಲ್ಪ ಅಮೌಂಟ್ ಸಿಕ್ಕಿರೋ ಪರವಾಗಿಲ್ಲ, ನಿಮಗೆ ಒಳ್ಳೆ ಕ್ಲೋತ್ ಸಿಗಬೇಕು ಮತ್ತು ಚೆನ್ನಾಗಿರೋ ಬಟ್ಟೆ ತರಬೇಕು ಅಂತ ಅಂದ್ಕೊಂಡು ನಾನು ಈ ಒಂದು ಬಿಸ್ನೆಸ್ಸನ್ನು ಮಾಡ್ತಾಯಿದ್ದೀನಿ. ಇದರಲ್ಲಿ ಎಮ್ ಸೈಜಲ್ಲಿ ಒಂದೇ ಕಲರ್ ಇದೆ. ಯಾರು ಬೇಕು ಎಮ್ ಸೈಜಲ್ಲಿ ಮಾತ್ರ ಒಂದೇ ಕಲರ್ ಇದೆ. ಎಲ್ಲ ಬೇಗ ಖಾಲಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಬೇಗ ಖಾಲಿ ಆಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಿರುವಂತಾಗೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ ನೋಡಿ, 9686027144. ಆ ನಂಬರ್ಗೆ ಓನ್ಲಿ ಮೆಸೇಜ್ ಮಾಡಿ, ಕಾಲೆಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಕಾಲ್ ಏನಕ್ಕೆ ಏನಾದ್ರು ನಿಮ್ಗೆ ಏನಾದ್ರು ಫುಲ್ಲು ಡೀಟೇಲ್ ಬೇಕು ಅಂತಂದರೆ ಕಾಲ್ ಮಾಡಿ, ರಿಸೀವ್ ಮಾಡ್ತೀನಿ. ಆದರೆ ಸುಮ್ಮ ಸುಮ್ಮನೆ ದಯವಿಟ್ಟು ಕಾಲ್ ಮಾಡೋದಕ್ಕೆ ಹೋಗ್ಬೇಡಿ ಮತ್ತು ಸುಮ್ಮ ಸುಮ್ಮನೆ ಮೆಸೇಜ್ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾದ್ರು ಪ್ರಾಡಕ್ಟ್ ಬೇಕು ಅಂದರೆ ಮಾತ್ರ ಮೆಸೇಜ್ ಮಾಡ್ಬೋದು, ಓಕೆನಾ? ಬೇಗ ಬೇಗ ಬೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕಿದ ತಕ್ಷಣ ಸೋಲ್ಡ್ ಔಟ್ ಆಗಿಬಿಡುತ್ತೆ. ನಮ್ಮ ಇದು ಬರೀ ಯೂಟ್ಯೂಬರ್ಸ್ ಮಾತ್ರ, ಬರೀ ಯೂಟ್ಯೂಬ್ ಅಂತ ನೀವು ಮೆಸೇಜ್ ಮಾಡಿ, ಆವಾಗ ಮಾತ್ರ ನಿಮಗೆ 330 ರುಪೀಸ್ಗೆ 2 combo ಸೆಟ್ಟಾಗಿ ನಿಮಗೆ ಕೊಡ್ತಾ ಇದ್ದೀನಿ. ಇನ್ನು ತುಂಬ ಬೇರೆ ಕಡೆ ಎಲ್ಲ ಸರ್ಚ್ ಮಾಡಿದರೆ ತುಂಬ ಜಾಸ್ತಿ ರೇಟ್ ಇರುತ್ತೆ ಫ್ರೆಂಡ್ಸ್. ನಮ್ಮ ಯೂಟ್ಯೂಬರ್ಸ್ಗೆ ನನ್ನ ಫ್ಯಾಮಿಲಿಗೋಸ್ಕರ ಇವತ್ತು ಒಂದೊಳ್ಳೆ ಆಫರ್ ತೊಗೊಂಬಂದಿದ್ದೀನಿ. ಮತ್ತು ಇನ್ನೂ ಲೇಡೀಸ್ ಬೇಕು ಅಂತಂದರೆ ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ ಫ್ರೆಂಡ್ಸ್, ಓನ್ಲಿ ಫೋನ್ಪೇ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ನೀವು ಅಮೌಂಟನ್ನು ಹಾಕಿದರೆ ಫುಲ್ ಡೀಟೇಲು ನಿಮ್ಮದು ಅಡ್ರೆಸ್ ಕಳಿಸ್ಬೇಕಾಗುತ್ತೆ, ವಿತ್ ಪಿನ್ ಕೋಡ್ ಕಳಿಸ್ಬೇಕಾಗುತ್ತೆ. ನಿಮ್ಮ name, phone number, full address with pin code ಅದೆಲ್ಲ ಕಳಿಸಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಜಸ್ಟ್ ಒಂದು 3 to 4 days ಒಳಗಡೆ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತೆ. ಬ್ಯಾಂಗ್ಳೂರಲ್ಲಿ ಇದ್ದವರಂತೂ ಬೇಗ ಬೇಗ ಬೈ ಮಾಡ್ತಾ ಇದ್ದಾರೆ, ಬೇಗ ಬರುತ್ತೆ ಅಲ್ವಾ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಮತ್ತೆ ಮತ್ತೆ ಬೈ ಮಾಡ್ತಾ ಇದ್ದಾರೆ. ಅದು ನನಗೆ ಸಪೋರ್ಟ್ ಮೇಲೆ ಸಪೋರ್ಟ್ ಸಿಗ್ತಾ ಇದೆ ಅಲ್ವಾ, ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಸಹಿತ ಯೂಟ್ಯೂಬಲ್ಲೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಥರದ್ದೆಲ್ಲ ಕ್ಲಾತ್ ಬೇಕು ಅಂತಂದರೆ ಬೇಗ ಬೇಗ ಬೈ ಮಾಡಿ, ಜಸ್ಟ್ 330 ರುಪೀಸ್ಗೆ ಯೂಟ್ಯೂಬ್ ಅಂತ ಕಮೆಂಟ್ ಮಾಡಿದರೆ ಮಾತ್ರ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್, ನಾಳೆ ಸಿಗ್ತೀನಿ. ನೀವು ಹೇಳಿದ್ದಕ್ಕೆ ನಿಮಗೂ ಒಂದು ಆಫರ್ ಕೊಡೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಬಾಯ್ ಬಾಯ್.